ಮಹಾಭಾರತಕ್ಕೆ ಕರ್ಣ ಹೆಂಗೋ ನಮ್ಮ ಚನ್ನಪಟ್ಟಣ ತಾಲೂಕಿಗೆ ನಮ್ಮ ರಘುನಂದನ್ ರಾಮಣ್ಣ ಅವರ ಒಂದು ತ್ಯಾಗದಿಂದ ಚನ್ನಪಟ್ಟಣ ತಾಲೂಕಲ್ಲಿ ಅವರು ಚಕ್ರ ಹಾಕೊಂಡು ಏನಿವತ್ತು ಓಡಾಡಿದ್ದಾರೆ. ಮುಖ್ಯವಾದ ಕಾರಣ ಅವರು ಅಂತ ಕೇಳಿದ್ರು. ಸೊ ಹಾಗಾಗಿ ನಿಮ್ಮನ್ನ ನಾವು ಮಾತಾಡಿಸ್ಲೇಬೇಕು ಅಂತ ಬಂದಿದ್ದೀವಿ. ತಾವೇನು ಹೇಳ್ತೀರಾ ಸರ್?
ಈ ಜಯಕ್ಕೆ ಮುಖ್ಯವಾದ ಕಾರಣ ನಮ್ಮ ಕಾರ್ಯಕರ್ತರು. ಬೂತ್ ಮಟ್ಟದಲ್ಲಿ ಯಾರು ನಮ್ಮ ನಾಯಕರುಗಳು ಕಾರ್ಯಕರ್ತಿದಾರೋ ಅವರು ಮಹಾನಾಯಕರು ನಮ್ಗೆ ಇವತ್ತು. ಸೊ ಇದು ಯಾವುದು ಒಬ್ಬರ ಕೊಡುಗೆ ಅಲ್ಲ. ಇದರಲ್ಲಿ Siddaramaiah ನವರು, ಡಿ ಕೆ ಶಿವಕುಮಾರ್ ಅವರು, ಯೋಗೇಶ್ವರು ಎಲ್ಲ ಈ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಕೆಲಸ ಮಾಡಿ ಅಭಿವೃದ್ಧಿಗಳು ಮಾಡಿದ್ದಾರೆ. ಆ ಪ್ರತಿಫಲ ಇವತ್ತು ಮತದಲ್ಲಿ ನೋಡ್ತಾ ಇದ್ದೀವಿ ನಾವು.
ಸರ್, ಜನಗಳು ವಿಶೇಷವಾಗಿ ನಿಮ್ಮ ಮೇಲೆ ಒಂದು ಪ್ರೀತಿ ವಿಶ್ವಾಸ ಇಟ್ಕೊಂಡಿದಾರಲ್ಲ, ಅವ್ರಿಗೇನು ಹೇಳ್ತೀರಾ ಸರ್?
ಪ್ರೀತಿ ವಿಶ್ವಾಸ ನನ್ನ ಕಡೆಯಿಂದ ಕೂಡ ನಮ್ಮ ಕಾರ್ಯಕರ್ತರ ಮೇಲೆ ಅಪಾರವಾಗಿದೆ. ಸೊ ಅದು ನಿರಂತರವಾಗಿರ್ತದೆ. ನಾನು ಕೂಡ ಅವ್ರ ಜೊತೆಯಲ್ಲಿ ಸತತವಾಗಿರ್ತೀನಿ. ನಾನು ಎಮ್ ಎಲ್ ಎ ಆಗಿಲ್ಲದೆ ಇರ್ಬೋದು, ಕ್ಯಾಂಡಿಡೇಟ್ ಆಗಿಲ್ಲದೆ ಇರ್ಬೋದು, ಆದರೆ ನಮ್ಮದೇ ಆದ ಎಮ್ ಎಲ್ ಎ ಇದೆ, ನಮ್ಮದೇ ಆದ ಸರ್ಕಾರ ಇದೆ. ಸೊ ಅದರಿಂದ ನನಗೂ ಕೂಡ ಒಂದು ಶಕ್ತಿ ಇದೆ, ನಮ್ಮ ಕಾರ್ಯಕರ್ತರ ಜೊತೆ ಒಡನಾಟ ಮಾಡೋಕ್ಕೆ ಒಂದು ಶಕ್ತಿ ಇದೆ ನನಗೆ.
Thank you sir.
ನೀವು ನಾಮಿನೇಷನ್ ಪ್ರಕ್ರಿಯೆಗೆ ಬಂದಾಗ ನಮ್ಮನ್ನ ಇಂಟರ್ವ್ಯೂ ಮಾಡಿದ್ರಿ. ಆ ಇಂಟರ್ವ್ಯೂಲ್ ಹೇಳಿದ್ವಿ ನಾವು, ಚನ್ನಪಟ್ಟಣದ ಜನರ ನಾಡಿ ಮಿಡಿತ ಏನು ಅಂತ ಅನ್ನೋದು ಯೋಗೇಶ್ವರ್ ಅವ್ರಿಗೆ, ಡಿ ಕೆ ಸುರೇಶ್ ಅವ್ರಿಗೆ, ಡಿ ಕೆ ಶಿವಕುಮಾರ್ ಅವ್ರಿಗೆ ಗೊತ್ತಿದೆ. ಈ ತಾಲೂಕಿನ ಜನ ಯೋಗೇಶ್ವರ್ ಅವ್ರ ಕೈ ಬಿಡಲ್ಲ, congress ಪಕ್ಷನ ಗೆಲ್ಲಿಸದೆ ಬಿಡಲ್ಲ ಅಂತೇಳಿ ಅದು ಸತ್ಯ ಆಗಿದೆ ಅಂತ ನೀವು ಈಗ ಪ್ರಚಲಿತ ಮಾಡಬೇಕಾಗಿದೆ. ಇಲ್ಲಿ ಸತ್ಯಕ್ಕೆ ಜಯ ಸಿಕ್ಕಿದೆ. ನಾನು ಅವತ್ತು ಹೇಳಿದ್ದೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಲೀಡಲ್ಲಿ ಗೆಲ್ತಾರೆ ಅಂತ. ನಿಮ್ ಮುಂದೆ ಪಕ್ಕ ಲಿಸ್ಟಲ್ಲಿ ಇದ್ದೀನಿ. ಈ ಹನ್ನೆರಡು ನಿಮಿಷಗಳ ವಿಡಿಯೋ ಇದೆ, ಈ ವಿಡಿಯೋದಲ್ಲಿ ಹೇಳಿದ್ದೆ ನಾನು. ಇವತ್ತು ಇಪ್ಪತ್ತಾರು ಸಾವಿರ ಚಿಲ್ಲರೆಗೂ ಇನ್ನೂ ಹೆಚ್ಚು ಮತಗಳು ಲೀಡ್ ಬರ್ತಾನೆ ಇದೆ. ನಾನು ಹೇಳಿದ್ದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಲೀಡಲ್ಲಿ ಗೆಲ್ತಾರೆ ಯೋಗೇಶ್ವರ್ ಅವರು. ಇದು ಈ congress ಸರ್ಕಾರದ ಸಾಧನೆಗಳನ್ನ ಈ ಈ ರಾಜ್ಯಕ್ಕೆ ತಿಳಿಸ್ಬೇಕು, ಈ ದೇಶಕ್ಕೆ ತಿಳಿಸ್ಬೇಕು ಅಂತೇಳಿ ಅವತ್ತು ನಾನು ಮಾತಾಡಿ ನಿಮ್ಮಲ್ಲಿ ಮನವಿ ಮಾಡಿದ್ದೆ ತಾಲೂಕಿನ ಜನಕ್ಕೆ. ಇವತ್ತು ತಾಲೂಕಿನ ಜನಕ್ಕೆ ಕೃತಜ್ಞತೆ ಸಲ್ಲಿಸಬೇಕಾಗಿದೆ. ಈ ತಾಲೂಕಿನ ಚನ್ನಪಟ್ಟಣ ತಾಲೂಕಿನ ಜನತೆಗೆ, ಮಹಾ ಜನತೆಗೆ, ಎಲ್ಲ ಪಾದಗಳಿಗೆ ಓಟ್ ಹಾಕಿ congress ನ ಜಯಬೇರಿ ಮಾಡಿದಂತ ಎಲ್ಲರ ಪಾದಗಳಿಗೆ ನಾನು ಇಲ್ಲಿಂದನೇ ದೊಡ್ಡ ನಮಸ್ಕಾರವನ್ನ ಸಲ್ಲಿಸ್ತೇನೆ. ಅತಿ ಹೆಚ್ಚಿನಾಗಿ ಮುಖ್ಯವಾಗಿ ನಮ್ಮ ಮುಸ್ಲಿಮ್ಸ್ ಬಾಂಧವ್ರಿಗೆ ಅವ್ರ ಪಾದಗಳಿಗೆ ನಮಸ್ಕಾರ ಸಲ್ಲಿಸಕ್ಕೆ ನಾನು ಇಲ್ಲಿಂದನೇ ಅವ್ರಿಗೆ ನಮಸ್ಕಾರವನ್ನ ಸಲ್ಲಿಸ್ತೇನೆ. ಹಾಗೆ ಈ ಚುನಾವಣೆಯಲ್ಲಿ ಬಂದು ಎಲ್ಲ ಮತದಾರರನ್ನ ಭೇಟಿ ಮಾಡಿ ಅವರೆಲ್ಲರೂ ಈ ಮಟ್ಟಕ್ಕೆ ಚುನಾವಣೆ ಮಾಡೋ ರೀತಿ ಮಾಡಿದಂಥ ನಮ್ಮ ಪಕ್ಕದ ತಾಲೂಕಿನ ಇಕ್ಬಾಲ್ ಹುಸೇನ್ ಸಾಹೇಬ್ರು, ಮತ್ತೆ ಮಾಗಡಿ ತಾಲೂಕಿನ ಎಮ್ ಎಲ್ ಎ ಬಾಲಕೃಷ್ಣ ಅವರು, ಮದ್ದೂರು ತಾಲೂಕಿನ ಎಮ್ ಎಲ್ ಎ ಉದಯ್ ಗೌಡ್ರು, ಚ ಮಂಡ್ಯದ ಚೆಲುವೆ ಚೆಲುವರಾಯ ಸ್ವಾಮಿ ಅವರು, ಇವರೆಲ್ಲ ಒಕ್ಲುಗರು ಸ್ವಾಮಿ. ಈ ಒಕ್ಲುಗರು ಒಕ್ಲುಗರು ಅಂತಿದ್ರಲ್ಲ, ಒಕ್ಲುಗರು ನಾಯಕರು ಇವತ್ತು ಯಾರು?
ಅದನ್ನ ಹಿಂದೆ ಒಂದು ತಿಂಗಳ ಹಿಂದೆ ಮಾತಾಡಿದ್ದೆ, ಇವತ್ತು ನಿಮ್ಮೆಲ್ಲರ ಮುಂದೆ ಪಬ್ಲಿಕ್ಕು ಮಾಡ್ತಾ ಇದ್ದೀವಿ. ಇವತ್ತು ಒಕ್ಕಲಿಗರ ನಾಯಕ ಯಾರು ಅನ್ನೋದನ್ನ ಜನ ತಾಲೂಕಿನಲ್ಲಿ ತೋರಿಸಿದ್ದಾರೆ. ಸಿ ಪಿ ಯೋಗೇಶ್ವರ್ ಅವರು ಮತ್ತೆ D K Shivakumar, D K Suresh ಅವರು ಇನ್ ಕೆಲವೇ ಕ್ಷಣದಲ್ಲಿ ಬಂದು ನಿಮ್ಮೆಲ್ಲರನ್ನು ಉದ್ದೇಶಿಸಿ ಈ ದೇಶಕ್ಕೆ ಒಂದು ಸಂದೇಶ ಕೊಡ್ತಾರೆ. ಆ ಸಂದೇಶ ಏನು ಅಂದ್ರೆ, ಇನ್ನು ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೂ ಕೂಡ congress ಇಲ್ಲಿ ಭರ್ಜರಿಯಾಗಿ ರಾಜ್ಯದಲ್ಲಿ ಪ್ರತಿನಿಧಿಸಿ ಗೆಲುವನ್ನ ಸಾಧಿಸ್ತದೆ ಅಂತ ಹೇಳೋದ್ರಲ್ಲಿ ಯಾವುದೇ ಅನುಮಾನ ಬೇಡ. ಇವತ್ತು ಯೋಗೇಶ್ವರ್ ಅವರ ಗೆಲುವಿಗೆ ನಮ್ಮ ಕರ್ಣ, ಆವಾಗ ಮಹಾಭಾರತದಲ್ಲಿ ಕರ್ಣ ಯಾರು ಅಂತ ಹೇಳಿದ್ರೆ ಆ ಕರ್ಣ ತೋರಿಸ್ತಿದ್ರು. ಇವತ್ತು ಚನ್ನಪಟ್ಟಣ ತಾಲೂಕಲ್ಲಿ ಕರ್ಣ ಯಾರು ಅಂತ ಅಂದ್ರೆ ರಘುನಾಥ್ ರಾಮಣ್ಣ ಅವರ ಕರುಣಾಮಯಿ ಆ, ಮಾತುಗಳಿಂದ, ಕರುಣಾಮಯಿ ಸ್ನೇಹಮಯಿಯಿಂದ ಇವತ್ತು ಚನ್ನಪಟ್ಟಣ ತಾಲೂಕಲ್ಲಿ ಯೋಗೇಶ್ವರ್ ಅವರು ಗೆದ್ದು ಬೀಗಿದ್ದಾರೆ. ಅವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ನಮಸ್ಕಾರ.
ಚನ್ನಪಟ್ಟಣ ಉಪಚುನಾವಣೆ ಸಕ್ರಿಯವಾಗಿ ಯೋಗೇಶ್ವರ್ ಫಾಲೋವರ್ಸ್ ಏನಿದ್ರು, congress ಕಾರ್ಯಕರ್ತರು ಏನಿದ್ರು, ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಎಲೆಕ್ಷನ್ ಮಾಡಿದ್ದಾರೆ. ನಮ್ಮ ಪಕ್ಷದ ವರಿಷ್ಠರಾದಂಥ ಶ್ರೀಮಾನ್ ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರು, ನಮ್ಮ ನಾಯಕರಾದ ಯೋಗೇಶ್ವರ್ ಅವರು, siddaramaiah ನವರು ಎಲ್ಲರೂ ಒಗ್ಗಟ್ಟಿನಿಂದ ಶಕ್ತಿ ಪ್ರದರ್ಶನವನ್ನು ಮಾಡಿದ್ದಾರೆ. ಮತ್ತೆ ಕ- ಚಂದ್ರ ಚನ್ನಪಟ್ಟಣದ ಸ್ವಾಭಿಮಾನಿ ಮತದಾರರು ತನ್ನ ಸ್ವಾಭಿಮಾನವನ್ನು ನಿರೂಪಿಸಿದ್ದಾರೆ. ಈ ಚುನಾವಣೆ ಫಲಿತಾಂಶದ ಮೂಲಕ ಜೆ ಡಿ ಎಸ್ ರಾಮನಗರ ಜಿಲ್ ಜಿಲ್ಲೆಯಿಂದ ವೈಟ್ ವಾಶ್ ಆಗಿದೆ. ಇಲ್ಲಿ ಸ್ವಾಭಿಮಾನಿಗೆ ಸ್ವಾಭಿಮಾನಿಗಳ ಸ್ವಾಭಿಮಾನಿಗಳ ಮಕ್ಕಳಿಗೆ ಮಾತ್ರ ಆಹ್ವಾನ, ಸ್ವಾಭಿಮಾನಿಗಳ ಮಕ್ಕಳಿಗೆ ಮಾತ್ರ ಇಲ್ಲಿ ನೆಲೆ ಅನ್ನೋದನ್ನ ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ. ಸಿ ಪಿ ಯೋಗೇಶ್ವರ್ ಅವರು ಇ- ಇಷ್ಟು ಅಂತರದ ಗೆಲುವಿನಿಂದ ದಾಖಲೆಯ ದಾಖಲೆಯ ಗೆಲುವಿನಿಂದ ಗೆಲ್ಲುತ್ತೇನೆಂದು ಯೋಗೇಶ್ವರ್ ಅವರಿಗೆ ಸ್ವತಃ ಗೊತ್ತಿತ್ತು. ಇದು ವಾಸ್ತವ. ನಮ್ಮ ನಾಯಕರಾದ ಡಿ ಕೆ ಶಿವಕುಮಾರ್ ಅವ್ರಿಗೂ ಗೊತ್ತಿತ್ತು, ಸುರೇಶ್ ಅವ್ರಿಗೂ ಗೊತ್ತಿತ್ತು. ಕೆಲವು ಮಾಧ್ಯಮಗಳು ಮಾಮೂಲಿ ಗೊತ್ತಲ್ಲ, bjp ಫಾಲೋವರ್ಸ್ ಮಾಧ್ಯಮಗಳು ತಿರ್ಚ್ಕೊಂಡು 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 ಈಗ ಎಲ್ಲ ಅದು ಇದು ಮಾಡ್ಕೊಂಡು ಹೇಳ್ತಿದ್ರು ಅಷ್ಟೇ. ಬಟ್ ಈ ಗೆಲುವು ನಮಗೆ ಮೊದಲೇ ಗೊತ್ತಿತ್ತು. ಈ ಥರ ಅಭೂತಪೂರ್ವ ಗೆಲುವು ದೊರಕ್ತಿರೋದು ಚನ್ನಪಟ್ಟಣ ಕಾರ್ಯಕರ್ತರಲ್ಲಿ ಹುಮ್ಮಸ್ಸನ್ನು ಇನ್ನಷ್ಟು ಇಮ್ಮಡಿಗೊಳಿಸಿದೆ.
ಮೂವತ್ತು ಸಾವಿರ ಅಂತರದಿಂದ ಗೆಲ್ತೀವಿ ಅಂತ ನಮ್ಗೆ ಮೊದಲಿಂದ ಇತ್ತು. ಮೊದಲೇ ನಾವು ಹೇಳಿದ್ದೀವಿ, ಮೊದಲೇ ಒಂದು ಚಾನೆಲ್ ಮುಖಾಂತರ ನಾನು ಹೇಳಿದ್ದೀನಿ, ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಅಂತ ಗೆಲ್ತಾರೆ ನಮ್ಮ congress ಅಂತ. ಇವತ್ತು ಹಬ್ಬ ಆಗಿದೆ. ಈಗ ನಾವು ಮೂರಕ್ಕೆ ಮೂರು ಬೈ ಎಲೆಕ್ಷನ್ ಏನಾಗಿದೆ.